Allu Arjun ಅಭಿನಯದ pushpa two ಸಿನಿಮಾಗೆ ಮತ್ತೊಂದು ಶಾಕ್ ಎದುರಾಗಿದೆ. ಜಿಲ್ಲಾಧಿಕಾರಿ ನೀಡಿದ್ದ ಶಾಕ್ನಿಂದ ಹೊರಬರೋ ಮುನ್ನವೇ ಪೊಲೀಸ್ ಕಮಿಷನರ್ ನ್ಯೂ ಶಾಕ್ ಕೊಟ್ಟಿದ್ದಾರೆ. ಬೆಂಗಳೂರಿನ ಎಲ್ಲಾ ಪೊಲೀಸ್ ಠಾಣೆಗೆ ಪೊಲೀಸ್ ಕಮಿಷನರ್ ದಯಾನಂದ್ ಮೆಸೇಜ್ ಹಾಕಿದ್ದಾರೆ. ಇದು Guarantee News ವರದಿಯ ಮತ್ತೊಂದು ಬಿಗ್ ಇಂಪ್ಯಾಕ್ಟ್ ಆಗಿದೆ. ವಾಟ್ಸಪ್ ಗ್ರೂಪ್ನಲ್ಲಿ ಮೆಸೇಜ್ ನೀಡಿದ police commissioner, pushpa two cinema ಪ್ರದರ್ಶನ ಸಂಬಂಧ ಡಿಸಿ ಆದೇಶ ಪಾಲನೆ ಮಾಡಲೇಬೇಕು, ಆಯಾ ಠಾಣಾ ವ್ಯಾಪ್ತಿಯ ಥಿಯೇಟರ್ ಮಾಲೀಕರಿಗೆ ಸೂಚನೆ ನೀಡಿದ ದಯಾನಂದ್, ಬೆಂಗಳೂರು ನಗರದ ಎಲ್ಲಾ ಥಿಯೇಟರ್ ಮಾಲೀಕರಿಗೆ ವಾರ್ನ್ ಮಾಡಲು ಸೂಚನೆ ನೀಡಿದ್ದಾರೆ. pushpa two ಸಿನಿಮಾ ಪ್ರದರ್ಶನ ಜಿಲ್ಲಾಧಿಕಾರಿ ಆದೇಶದಂತೆ ಪ್ರದರ್ಶನ ಮಾಡಬೇಕು. ಆದೇಶ ಉಲ್ಲಂಘನೆ ಮಾಡಿ ಪ್ರದರ್ಶನ ಮಾಡಿದ್ರೆ ಕೇಸ್ ಅಂತೂ ಗ್ಯಾರಂಟಿ. ಇದು Guarantee News ಸುದ್ದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. pushpa two ಸಿನಿಮಾ ಪ್ರದರ್ಶನ ಸಂಬಂಧ ಚಲನಚಿತ್ರ ವಾಣಿಜ್ಯ ಮಂಡಳಿ ಕಣ್ಣು ತೆರೆಸಿದ್ದ Guarantee News. Guarantee News ವರದಿ ಬಂದ ನಂತರ ಅಲರ್ಟ್ ಆಗಿ ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ದ ನಿರ್ಮಾಪಕರ ಸಂಘ. ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ದೂರು ಬಂದ ನಂತರ ಆದೇಶ ಮಾಡಿದ್ದ ಜಿಲ್ಲಾಧಿಕಾರಿ. ಪುಷ್ಪ ಟೀಮ್ಗೆ ಪೊಲೀಸ್ ಕಮಿಷನರ್ ಬಿಗ್ ಶಾಕ್ ನೀಡಿದ್ದಾರೆ. ನಿರ್ಮಾಪಕರಿಂದ ಡಿಸಿಗೆ ಪತ್ರದ ಬೆನ್ನಲ್ಲೇ pushpa two ಮುಂಜಾನೆ ಶೋಗಳು ರದ್ದಾಗಿವೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್ ಆಗಿದೆ. Guarantee News ವರದಿಯಿಂದ ಎಚ್ಚೆತ್ತ ಕನ್ನಡ ಚಿತ್ರರಂಗ. ಅನಧಿಕೃತ ಶೋ ಟಿಕೆಟ್ ದರದ ಬಗ್ಗೆ ನಿರ್ಮಾಪಕರ ಸಂಘ ಪತ್ರ ಬರೆದಿತ್ತು. ಪತ್ರ ಬರೆದ ಹಿನ್ನೆಲೆ ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿಗಳು pushpa two ಮುಂಜಾನೆ ಶೋಗಳನ್ನ ಕ್ಯಾನ್ಸಲ್ ಮಾಡಿ ಎಂದು ಆದೇಶ ಹೊರಡಿಸಲಾಗಿತ್ತು. ಬೆಂಗಳೂರಿನಲ್ಲಿ ಬೆಳಗ್ಗೆ ಆರು ಮೂವತ್ತಕ್ಕೂ ಮುನ್ನ ಪುಷ್ಪ ಪ್ರದರ್ಶನಕ್ಕೆ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ. ಸಮಯ ಪಾಲನೆ ಮಾಡದ ಥಿಯೇಟರ್ಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಬೆಂಗಳೂರಿನ ಸುಮಾರು ನಲವತ್ತೆರಡು ಥಿಯೇಟರ್ಗಳಿಗೆ ನೋಟಿಸ್ ಜಾರಿಯಾಗಿದೆ. ಪೊಲೀಸ್ ಕಮಿಷನರ್, ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ನೋಟಿಸ್ ನೀಡಲಾಗಿದ್ದು, ಮುಂಜಾನೆ ಶೋ ಟಿಕೆಟ್ ಪ್ರೈಸ್ ಬಗ್ಗೆ Guarantee News ವಿಸ್ತೃತ ವರದಿ ಮಾಡಿದೆ. ವರದಿ ಹಿನ್ನೆಲೆ ಎಚ್ಚೆತ್ತ ಜಿಲ್ಲಾಧಿಕಾರಿಗಳಿಂದ ಆದೇಶ ಹೊರಡಿಸಲಾಗಿದೆ. ಸಿನಿಮಾಟೋಗ್ರಫಿ ಆಕ್ಟ್ ರೂಲ್ಸ್ ಪಾಲಿಸುವಂತೆ ಆದೇಶ ಹೊರಡಿಸಲಾಗಿದ್ದು, ಹಣ ಮಾಡಲು ಮುಂದಾಗಿದ್ದ ಡಿಸ್ಟ್ರಿಬ್ಯೂಟರ್ ಕಂಗಾಲಾಗಿದ್ದಾರೆ. pushpa two ಚಿತ್ರದ ರಿಲೀಸ್ ಎಲ್ಲರಿಗೂ ಒಂದು ಪಾಠವಾಗಿದೆ. ಇನ್ಮುಂದೆ ಪರಭಾಷಾ ಸ್ಟಾರ್ಗಳ ಚಿತ್ರಗಳು ಅನಧಿಕೃತ ರಿಲೀಸ್ ಇಲ್ಲ, ಎಲ್ಲಕ್ಕೂ ಬ್ರೇಕ್ ಹಾಕಿ ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿ.
pushpa two ಚಿತ್ರದ ಹಗಲು ದರೋಡೆ ಕುರಿತು ವಿಸ್ತೃತ ವರದಿ ಬಿತ್ತರಿಸಿದ Guarantee News. Guarantee News big ಇಂಪ್ಯಾಕ್ಟ್ನಿಂದಾಗಿ ಕೊನೆಗೂ ಎಚ್ಚೆತ್ತ ಸ್ಯಾಂಡಲ್ವುಡ್. ಮಧ್ಯರಾತ್ರಿ ಸಿನಿಮಾ ಶೋಗೆ ಮುಂದಾಗಿದ್ದ ಥಿಯೇಟರ್ ಮಾಲೀಕರು ಸಿನಿಮಾಟೋಗ್ರಫಿ ಆಕ್ಟ್ನ ಉಲ್ಲಂಘಿಸಿ ಮಧ್ಯರಾತ್ರಿ ಸಿನಿಮಾ ಶೋ ಸಿದ್ಧತೆ ಇತ್ತು. ಈ ಬಗ್ಗೆ ಕ್ರಮ ಕೈಗೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದ ನಿರ್ಮಾಪಕರ ಸಂಘ. ಪ್ರೊಡ್ಯೂಸರ್ ಅಸೋಸಿಯೇಷನ್ ಬರೆದ ಪತ್ರದ ಪ್ರತಿ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿತ್ತು. ಮುಂಜಾನೆ ಆರು ಗಂಟೆಗೂ ಮುನ್ನ ಶೋಗಳನ್ನು ಪ್ರದರ್ಶಿಸದಂತೆ ಪತ್ರದಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರದ ಆದೇಶ ಪಾಲಿಸುವಂತೆ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಶೋ ಟೈಮಿಂಗ್ಸ್ ಜೊತೆ ಟಿಕೆಟ್ ದರದ ಬಗ್ಗೆಯೂ ಪತ್ರದಲ್ಲಿ ಉಲ್ಲೇಖಿಸಲಾಗಿತ್ತು. ಮನಸೋ ಇಚ್ಛೆ ಟಿಕೆಟ್ ದರ ಫಿಕ್ಸ್ ಮಾಡದಂತೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದು, ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟಿಂಗ್ ಸ್ಟೋರಿ.